ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ತುಳಸಿಗೆ ಮಗು ಆಗಿದೆ, ಇದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ತಾಯಿಯಾದ ತುಳಸಿ ತನ್ನ ಮಗುನ ಪೂರ್ಣಿ ಕೈಯಲ್ಲಿ ಇಟ್ಟು, ಆ ಮಗು ಪೂರ್ತಿ ಜವಾಬ್ದಾರಿ ನಿಂದೆ, ನೀನೇ ಅವಳ ತಾಯಿ ಅಂತ ಹೇಳಿದ್ದಾಳೆ. ಅಮ್ಮ ಮಗು ಅಳ್ತಾ ಇದೆ ಅಂತ ಪೂರ್ಣಿ ಎತ್ಕೊಂಡು ಬಂದ್ರು, ತಾಯಿಯಾದ ನೀನು ಹೇಗೆ ನಿಭಾಯಿಸ್ತೀಯೋ ನಿಭಾಯಿಸು ಅಂತ ತುಳಸಿ ಹೇಳಿದ್ದಾಳೆ. ಪೌಡರ್ ಹಾಲನ್ನೇ ಆ ಮಗುಗೆ ಕುಡಿಸ್ತಾ ಬರ್ತಿದ್ದಾಳೆ ಪೂರ್ಣಿ. ಈಗ ಮನೆಯಲ್ಲಿ ಎಲ್ಲರ ಸಂತೋಷಕ್ಕೂ ಕಾರಣವಾಗಿದೆ ಆ ಮಗು. ಮಗುನ ಎತ್ಕೊಳ್ಳೋದ್ರಲ್ಲಿ ಪೈಪೋಟಿನೇ ನಡೀತಾ ಇದೆ. ಒಂದು ಕಡೆ ಮನೆಯಲ್ಲಿ ಈ ರೀತಿ ಖುಷಿ ವಾತಾವರಣ ಇದೆ, ಮತ್ತೊಂದು ಕಡೆ ಶಾರ್ವರಿ ತುಳಸಿನ ಮಗುನ ಮುಗಿಸಬೇಕು ಅನ್ನೋ ಕುತಂತ್ರಗಳು ಮುಂದುವರೆದಿದೆ. ತುಳಸಿಗೆ ಕೆಮ್ಮು ಬಂದು ಎದೆನೋವು ಬರಬೇಕು ಅಂತ ಅಲ್ಲಿ ಇದ್ದ ಧೂಪವನ್ನು ಚೇಂಜ್ ಮಾಡಿ ಬೇರೆ ಧೂಪವನ್ನೇ ಇಟ್ಟಿರ್ತಾಳೆ ಶಾರ್ವರಿ. ಆದ್ರೆ ಅದು ದೀಪಿಕಾಗೆ ಗೊತ್ತಾಗಿ ಅದನ್ನ ತೆಗೆದು ಬೇರೆ ಧೂಪವನ್ನೇ ಇಟ್ಟು ತುಳಸಿಗೆ ಧೂಪ ಹಾಕಿ ಶಾರ್ವರಿ ಪ್ಲಾನ್ ಉಲ್ಟಾ ಮಾಡಿರ್ತಾಳೆ. ದೀಪಿಕಾ ಬದಲಾಗಿದ್ದು ತುಳಸಿನ ಮಗುನ ಶಾರ್ವರಿ ಕುತಂತ್ರದಿಂದ ಕಾಪಾಡ್ತಾ ಬರ್ತಿದ್ದಾಳೆ. ಇನ್ನು ತಾಯಿ ಆದವ್ರಿಗೆ ಈ ವಿಷಯ ಗೊತ್ತಿರುತ್ತೆ, ಮಗು ಹುಟ್ಟಿದ ಮೇಲೆ ಹಾಲು ಕೊಟ್ಟಿಲ್ಲ ಅಂದ್ರೆ ಎದೆ ಭಾರ ಆಗತ್ತೆ, ಒಂದು ರೀತಿ ನೋವು ಬರೋದಕ್ಕೆ ಶುರು ಆಗತ್ತೆ. ಈಗ ಅದೇ ನೋವಲ್ಲಿ ತುಳಸಿ ಕಷ್ಟ ಪಡ್ತಿದ್ದಾಳೆ. ಕೊನೆಗೂ ಅದನ್ನ ತಡ್ಕೊಳಕಾಗದೆ ಪೂರ್ಣಿ ರೂಮ್ಗೆ ಬಂದಿದ್ದಾಳೆ. ಪೂರ್ಣಿ ಪಾಪು ಜೊತೆ ಆಟ ಆಡಿಸ್ತಾ ಕೂತಿದ್ದಾಳೆ. ಪೂರ್ಣಿ, ಪಾಪು ಇನ್ನೂ ಮಲಗಿಲ್ವಾ ಅಂತ ಕೇಳಿರೋ ತುಳಸಿಗೆ, ಇಲ್ಲ ಅಮ್ಮ ಆಟ ಆಡ್ತಾ ಇದೆ ಅಂತ ಪೂರ್ಣಿ ಹೇಳ್ತಿದ್ದಾಳೆ. ಇನ್ನು ತುಳಸಿ ತುಂಬಾನೇ ಕೆಮ್ಮುತ್ತಾ ಇರೋದು ನೋಡಿ, ಅಮ್ಮ ನಿಮಗೆ ಶೀತ ಆಗಿದೆ ಅನ್ಸುತ್ತೆ, ತುಂಬಾ ಕೆಮ್ಮುತ್ತಾ ಇದ್ದೀರಾ, ಪಾಪುನ ನೋಡ್ಕೊಳ್ಳಿ, ನಾನು ಹೋಗಿ ಕಷಾಯ ಮಾಡ್ಕೊಂಡು ತಗೊಂಡ್ ಬರ್ತೀನಿ ಅಂತ ಪೂರ್ಣಿ ಪಾಪುನ ತುಳಸಿ ಹತ್ರ ಬಿಟ್ಟು ಹೋಗಿದ್ದಾಳೆ. ಆಗ ಮಗುನ ಎತ್ಕೊಂಡ ತುಳಸಿ ತನ್ನ ಎದೆ ಹಾಲನ್ನು ಉಣಿಸಿದ್ದಾಳೆ. ತಾಯಿ ಪ್ರೀತಿ ವಾತ್ಸಲ್ಯ ತುಳಸಿ ಮುಖದಲ್ಲಿ ಕಾಣಿಸಿದೆ. ಹೊಟ್ಟೆ ತುಂಬಾ ಮಗುಗೆ ಹಾಲು ಕುಡಿಸಿರೋ ತುಳಸಿ ತಾಯಿ ಹಾಲು ಕುಡಿದು ನೆಮ್ಮದಿಯಾಗಿ ನಿದ್ದೆ ಮಾಡಿರೋ ಮಗುನ ಬೆಡ್ ಮೇಲೆ ಮಲಗಿಸಿ ಹೊರಗಡೆ ಬರ್ತಾ ಇದ್ದಾಳೆ. ಮಗುಗೆ ತುಳಸಿ ಹಾಲು ಕುಡಿಸೋದನ್ನು ನೋಡಿರೋ ಶಾರ್ವರಿ, ಇನ್ನೂ ಮಗು ಮೇಲೆ ವ್ಯಾಮೋಹ ಅಲ್ವಾ ತುಳಸಿ ಅಂತ ಕೇಳ್ತಿದ್ದಾಳೆ. ನನ್ನ ಕಣ್ಣಲ್ಲಿ ನೀರು ಬರ್ತಿದ್ರು ಅದ್ರ ಹಿಂದೆ ಸಂಕಟ ಮಾತ್ರ ಅಲ್ಲ, ಸಂತೋಷನೂ ಇದೆ ಅಂತ ತುಳಸಿ ಖುಷಿಯಿಂದ ಹೇಳ್ತಿದ್ದಾಳೆ. ಸ್ಮಶಾನಕ್ಕೆ ಹೋದೋಳು ವಾಪಸ್ ಬಂದಿದ್ರು ಇನ್ನೂ ನಿನ್ನ ಅಹಂಕಾರ ಕಡಿಮೆ ಆಗಿಲ್ವಾ ತುಳಸಿ ಅಂತ ಕೇಳ್ತಿದ್ದ ಶಾರ್ವರಿಗೆ, ಆವತ್ತು ಆ ಸ್ಥಿತಿಗೆ ಕಾರಣ ಏನು ಯಾರು ಅನ್ನೋದು ನನ್ಗೆ ಚೆನ್ನಾಗಿ ಗೊತ್ತಿದೆ. ದೇವ್ರು ನನ್ನ ಮತ್ತೆ ಬದುಕಿಸಿದ್ದಾನೆ ಅಂದ್ರೆ ನಿನ್ನ ಬಣ್ಣ ಬಯಲು ಮಾಡಿ ನಿನ್ಗೆ ಶಿಕ್ಷೆ ಕೊಡ್ಸೋದಕ್ಕೂ ಅಂತಾನೆ ಅರ್ಥ. ನಿನಗೆ ತಕ್ಕ ಶಿಕ್ಷೆಯನ್ನ ನಾನೇ ಕೊಡ್ತೀನಿ ಶಾರ್ವರಿ, ನಿನ್ನ ಆಟಗಳಿಗೆ ಕೊನೆ ನಾನೇ ಆಡ್ತೀನಿ, ಮುಂದೆ ಏನಾಗುತ್ತೆ ಅಂತ ನೋಡ್ತಾ ಇರು ಅಂತ ಶಾರ್ವರಿಗೆ ಕೈ ಬೆರಳು ತೋರಿಸ್ತಾ ಸಿಟ್ಟಲ್ಲಿ ವಾರ್ನಿಂಗ್ ಕೊಡ್ತಿದ್ದಾಳೆ ತುಳಸಿ. ತುಳಸಿ ಮಾತಿಗೆ ಬೆಚ್ಚಿ ಬಿದ್ದಿದ್ದಾಳೆ ಶಾರ್ವರಿ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.